ವೀಕ್ಷಕರೇ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ತನ್ನ ಎರಡು ವರ್ಷದ ಅವಧಿಯನ್ನು ಪೂರೈಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ರಾಜ್ಯದ ಜನರ ಭಾವನೆಯನ್ನ ಒಂದು ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಕೈ ಹಾಕಿದ್ದು. ಒಂದ್ ಕಡೆ ಸರ್ಕಾರದ ವತಿಯಿಂದ ಒಂದು ಸರ್ವೆಯನ್ನ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕೈಗೊಂಡಿದ್ರೆ, ಇನ್ನೊಂದು ಕಡೆ ಪಕ್ಷದ ವತಿಯಿಂದಲೂ ಕೂಡ ಒಂದು ಬೇರೆಯಾದಂತಹ ಒಂದು ಸರ್ವೆಯನ್ನ ಕಾಂಗ್ರೆಸ್ ರಾಜ್ಯದಲ್ಲಿ ನಡೆಸಿತ್ತು. ಎರಡು ಬೇರೆ ಬೇರೆ ಸಂಸ್ಥೆಗಳಿಂದ ನಡೆದಿರ್ತಕ್ಕಂಥ ಈ ಸರ್ವೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಶಾಕ್ ಕೊಡ್ತಕ್ಕಂಥ ವರದಿಯನ್ನ ಈ ಎರಡೂ ಸಂಸ್ಥೆಗಳು ಕೂಡ ಕೊಟ್ಟಿದ್ದಾವೆ ಅನ್ನೋ ಒಂದು ಮಾಹಿತಿಗಳು ಬರ್ತಾ ಇದ್ದು, ಈ ಸಂಸ್ಥೆಗಳ ವರದಿಯ ಸರ್ವೆಯ ವರದಿಯ ನಂತರವೇ ಸಿದ್ದರಾಮಯ್ಯನವರು ಶಾಸಕರ ಕ್ಷೇತ್ರಗಳ ಅಭಿವೃದ್ಧಿಗೆ ತಲಾ ಐವತ್ತು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡೋದ್ರ ಮೂಲಕ ಶಾಸಕರ ಒಂದು ಸಭೆಯನ್ನ ಕರೆದು ಕಾಂಗ್ರೆಸ್ ಶಾಸಕರ ವಿಶ್ವಾಸವನ್ನ ಪಡಿತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ರು ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದಾವೆ. ರಾಜ್ಯ ಸರ್ಕಾರ ಎರಡು ವರ್ಷದ ಅವಧಿಯ ನಂತರ ರಾಜ್ಯದ ಜನರ ಭಾವನೆ ಹೇಗಿದೆ ಹಾಗೂ ರಾಜ್ಯದ ಒಂದು ಸಚಿವರ ಕಾರ್ಯವೈಖರಿ, ಶಾಸಕರ ಕಾರ್ಯವೈಖರಿ, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ಜನರ ಅಭಿಪ್ರಾಯವನ್ನ ತಿಳ್ಕೊಳ್ಳತಕ್ಕಂಥ ಪ್ರಯತ್ನಕ್ಕೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಾಗೂ ಕಾಂಗ್ರೆಸ್ ಪಕ್ಷ ಒಂದು ಕೈ ಹಾಕಿದ್ದು, ಇದು ಬೇರೆ ಬೇರೆಯಾದಂತಹ ಎರಡು ಸಂಸ್ಥೆಗಳ ಒಂದು ಸಂಸ್ಥೆಗಳಿಗೆ ಈ ಸರ್ವೆಯ ಜವಾಬ್ದಾರಿಯನ್ನ ಸರ್ಕಾರ ಹಾಗೂ ಪಕ್ಷ ಕೊಟ್ಟಿತ್ತು ಅನ್ನುವ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ರಾಜ್ಯ ಸರ್ಕಾರ ನಡೆಸ ಸರ್ಕಾರ ಹಾಗೂ ಕಾಂಗ್ರೆಸ್ ಪಕ್ಷ ನಡೆಸಿದಂತಹ ಆ ಎರಡು ಸರ್ವೆ ಸಮೀಕ್ಷೆಗಳ್ಯಾವ್ಯಾವು, ಯಾವ ಸಂಸ್ಥೆಗಳು ಈ ಒಂದು ಸರ್ವೆ ಕಾರ್ಯವನ್ನು ಕೈಗೊಂಡಿದ್ವು, ಯಾವೆಲ್ಲ ಪ್ರಶ್ನೆಗಳನ್ನ ರಾಜ್ಯದ ಜನರ ಮುಂದೆ ಈ ಸಂಸ್ಥೆಗಳು ಇಟ್ಟಿದ್ವು, ಆ ಒಂದು ಸರ್ವೆಯಿಂದ ಬಂದಿರತಕ್ಕಂಥ ವರದಿ ಆದರೂ ಏನು ಅನ್ನೋದನ್ನ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತಹ ಐದು ಭರವಸೆಗಳನ್ನು ಈಡೇರಿಸತಕ್ಕಂಥ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದ ಅವಧಿಯನ್ನು ಈಗಾಗಲೇ ಪೂರೈಸಿದೆ. ಈ ಸಂದರ್ಭದಲ್ಲಿ ರಾಜ್ಯದ ಜನರ ಒಂದು ಭಾವನೆಯನ್ನು ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಸರ್ಕಾರ ಕೈ ಹಾಕಿತ್ತು. ಈ ಕಾರಣಕ್ಕೆ ತನ್ನ ಗುಪ್ತಚರ ಇಲಾಖೆಯಿಂದ ಒಂದು ಸರ್ವೆಯನ್ನ ಸಿದ್ದರಾಮಯ್ಯನವರು ರಾಜ್ಯದ ರಾಜ್ಯಾದ್ಯಂತ ನಡೆಸಿದ್ದಾರೆ ಅನ್ನುವ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದು, ಈ ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷವೂ ಕೂಡ ಪಶ್ಚಿಮ ಬಂಗಾಳ ಮೂಲದ ಒಂದು ಖಾಸಗಿ ಸಂಸ್ಥೆಯಿಂದ ಒಂದು ಸರ್ವೆ ಕಾರ್ಯವನ್ನ ರಾಜ್ಯದಲ್ಲಿ ಕೈಗೊಂಡಿದೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ಎರಡೂ ಸರ್ವೆಗಳು ಕೂಡ ಕಾಂಗ್ರೆಸ್ಗೆ ಶಾಕ್ ಕೊಡ್ತಕ್ಕಂಥ ಒಂದು ವರದಿಯನ್ನ ಸಲ್ಲಿಸಿದವೆ. ಹಾಗಾದ್ರೆ ಸರ್ಕಾರ ನಡೆಸಿದಂತಹ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಏನಿದೆ, ಇನ್ನೊಂದು ಕಡೆ ಪಕ್ಷ ನಡೆಸಿರ್ತಕ್ಕಂಥ ಪಶ್ಚಿಮ ಬಂಗಾಳ ಮೂಲದ ಖಾಸಗಿ ಸಂಸ್ಥೆ ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಂಡು ಬರೋಣ ಸ್ನೇಹಿತರೆ.
ರಾಜ್ಯ ಸರ್ಕಾರ ಗುಪ್ತಚರ ಇಲಾಖೆಯ ಅಧಿಕಾರಿಗಳನ್ನ ರಾಜ್ಯಾದ್ಯಂತ ಒಂದು ಸರ್ವೆ ಕಾರ್ಯಕ್ಕೆ ಸೂಚನೆಯನ್ನ ಕೊಟ್ಟಿತ್ತು. ಈ ಗುಪ್ತಚರ ಇಲಾಖೆಯ ಅಧಿಕಾರಿಗಳು ರಾಜ್ಯ ಸರ್ಕಾರದ ಎರಡು ವರ್ಷದ ನಂತರದ ಕಾರ್ಯವೈಖರಿಯ ಕುರಿತು ರಾಜ್ಯದ ಜನರ ಮುಂದೆ ಒಂದು ಕೆಲವೊಂದು ಅಂಶಗಳನ್ನ ಇಟ್ಕೊಂಡು ಸರ್ವೆ ಕಾರ್ಯವನ್ನ ಕೈಗೊಂಡಿದ್ದಾರೆ. ಈ ಅಧಿಕಾರಿಗಳ ಪ್ರಕಾರ ಒಂದು ವರದಿಯನ್ನು ತಯಾರು ಮಾಡಿ ಈಗ ಸಿದ್ದರಾಮಯ್ಯನವರ ಕೈಗಿಟ್ಟಿದ್ದಾರೆ. ಈ ಅಧಿಕಾರಿಗಳು ಹೇಳೋದೇನೆಂದ್ರೆ, ರಾಜ್ಯದ ಗ್ರಾಮೀಣ ಭಾಗದ ಜನ ಈ ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಸಂತೋಷಗೊಂಡಿದ್ದಾರೆ. ಆದರೆ ಈ ಗ್ಯಾರಂಟಿ ಯೋಜನೆಗಳನ್ನೇ ನಂಬಿಕೊಂಡು ಮುಂದಿನ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಅಷ್ಟೊಂದು ಸುಲಭವಾಗಿ ಗೆಲುವನ್ನು ಕಾಣೋದಕ್ಕೆ ಸಾಧ್ಯವಿಲ್ಲ. ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು ಅಂತ ಜನ ಬಯಸ್ತಾ ಇದ್ದಾರೆ ಅನ್ನುವ ಒಂದು ಶಾಕಿಂಗ್ ವರದಿಯನ್ನ ಸಿದ್ದರಾಮಯ್ಯನವರಿಗೆ ಈ ಅಧಿಕಾರಿಗಳು ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ಶಾಸಕರು ಏನು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಕಾರ್ಯವೈಖರಿಯ ಬಗ್ಗೆ ಈಗಾಗಲೇ ಸಾಕಷ್ಟು ಜನ ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಈ ಗ್ಯಾರಂಟಿ ಯೋಜನೆಗಳನ್ನ ಜನರಿಗೆ ಒಂದು ಪ್ರಚಾರ ಮಾಡೋದ್ರಲ್ಲಿ ಕಾಂಗ್ರೆಸ್ ಶಾಸಕರು ವಿಫಲರಾಗಿದ್ದಾರೆ ಅನ್ನುವ ಒಂದು ವರದಿಯನ್ನ ಕೊಡೋದ್ರ ಮೂಲಕ ಈ ಪರಿಸ್ಥಿತಿ ಇದು ಇದೇ ರೀತಿ ಮುಂದುವರೆದಿದ್ದೆ ಆದ್ರೆ ರಾಜ್ಯದಲ್ಲಿ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೇವಲ ತೊಂಬತ್ತರಿಂದ ತೊಂಬತ್ತೈದು ಸ್ಥಾನಗಳನ್ನಷ್ಟೇ ಗೆಲ್ಲುತ್ತೆ ಅನ್ನುವ ಒಂದು ಶಾಕಿಂಗ್ ರಿಪೋರ್ಟ್ ಅನ್ನ ಸಿದ್ದರಾಮಯ್ಯನವರಿಗೆ ಈ ಅಧಿಕಾರಿಗಳು ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಈ ಅಧಿಕಾರಿಗಳ ವರದಿಯನ್ನು ನೋಡಿದ ನಂತರವೇ ಸಿದ್ದರಾಮಯ್ಯನವರು ಈ ಶಾಸಕರ ಕ್ಷೇತ್ರಗಳಿಗೆ, ಅದರಲ್ಲೂ ಕೂಡ ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ತಲಾ ಐವತ್ತು ಕೋಟಿಗಳ ಅನುದಾನವನ್ನು ಕೊಡೋದರ ಜೊತೆಗೆ ಶಾಸಕರ ಒಂದು ಜಿಲ್ಲಾವಾರು ಸಭೆಯನ್ನ ಮಾಡಿ ಸಾಕಷ್ಟು ಸೂಚನೆಗಳನ್ನು ಕೂಡ ತಮ್ಮ ತಮ್ಮ ಶಾಸಕರಿಗೆ ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಈ ಪಕ್ಷದ ವತಿಯಿಂದಲೂ ಕೂಡ ಪಶ್ಚಿಮ ಬಂಗಾಳ ಮೂಲದ ಒಂದು ಖಾಸಗಿ ಸಂಸ್ಥೆಯಿಂದ ಸರ್ವೆ ಕಾರ್ಯವನ್ನ dkshivakumar ನಡೆಸೋದಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಈ ಸರ್ವೆ ಕಾರ್ಯದಲ್ಲೂ ಕೂಡ ಸರ್ಕಾರದ ಕಾರ್ಯವೈಖರಿ, ಸಚಿವರ ಬಗ್ಗೆ ಜನರಿಗಿರತಕ್ಕಂಥ ಅಭಿಪ್ರಾಯ, ಗ್ಯಾರಂಟಿ ಯೋಜನೆಗಳ ಕುರಿತಂತಹ ಅಭಿಪ್ರಾಯಗಳು, ಈ ರೀತಿಯ ಸಾಕಷ್ಟು ಒಂದು ಅಂಶಗಳನ್ನ ಇಟ್ಕೊಂಡು ಈ ಖಾಸಗಿ ಸಂಸ್ಥೆ ಸಹ ಒಂದು ಸರ್ವೆಯನ್ನ ನಡೆಸಿತ್ತು. ಈ ಸರ್ವೆ ಸಂಸ್ಥೆ ಇದೀಗ kpcc ಅಧ್ಯಕ್ಷರಾಗಿರ್ತಕ್ಕಂಥ dkshivakumar ಕೈಗೆ ತಮ್ಮ ಸರ್ವೆ ವರದಿಯನ್ನ ಕೊಟ್ಟಿದೆ ಅನ್ನುವ ಮಾಹಿತಿಗಳು ಲಭ್ಯವಾಗ್ತಿದ್ದು, ಈ ಸರ್ವೆಯಲ್ಲೂ ಕೂಡ ಈ ಗ್ಯಾರಂಟಿ ಯೋಜನೆಗಳ ಕುರಿತಾಗಿ ಒಂದು ಶಾಕಿಂಗ್ ರಿಪೋರ್ಟ್ ಲಭ್ಯವಾಗಿದೆ. ಗ್ಯಾರಂಟಿ ಯೋಜನೆಗಳನ್ನ ಗ್ರಾಮೀಣ ಭಾಗದ ಜನ ದೊಡ್ಡ ಮಟ್ಟದಲ್ಲಿ ಒಪ್ಕೊಂಡಿದ್ರೆ ನಗರ ಪ್ರದೇಶದ ಜನರ ಒಂದು ಅಭಿಪ್ರಾಯ ವಿಭಿನ್ನವಾಗಿದೆ. ನಗರ ಪ್ರದೇಶದಲ್ಲಿ ಗ್ಯಾರಂಟಿ ಯೋಜನೆ ಯೋಜನೆಗಳ ಕುರಿತು ಅಷ್ಟೊಂದು ಉತ್ತಮ ಅಭಿಪ್ರಾಯ ವ್ಯಕ್ತವಾಗ್ತಿಲ್ಲ ಅನ್ನುವ ಒಂದು ಮಾತುಗಳು ಈ ಒಂದು ಖಾಸಗಿ ಸಂಸ್ಥೆ ನಡೆಸಿರ್ತಕ್ಕಂಥ ಸರ್ವೆಯಲ್ಲಿ ಹೊರಬಂದಿದೆ. ಅದೇ ರೀತಿ ಈ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಬದಲಾವಣೆಯ ಗೊಂದಲದ ವಿಚಾರ, ಈ ಸಚಿವರ ಕಾರ್ಯವೈಖರಿ ಕೂಡ ರಾಜ್ಯದ ಮತದಾರರ ಒಂದು ಕೋಪಕ್ಕೆ ಕಾರಣ ಆಗಿದೆ ಅನ್ನುವ ಒಂದು ವರದಿಯನ್ನು ಕೂಡ ಈ ಸಂಸ್ಥೆ ಕೊಡೋದ್ರ ಮೂಲಕ ಈ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಒಂದು ದೊಡ್ಡ ಶಾಕನ್ನು ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಈ ಗ್ಯಾರಂಟಿಯನ್ನಷ್ಟೇ ನಂಬಿಕೊಂಡು ಮುಂದಿನ ಚುನಾವಣೆಯಲ್ಲಿ ರಾಜ್ಯದ ಕಾಂಗ್ರೆಸ್ ಚುನಾವಣೆಯನ್ನು ಎದುರಿಸೋದಕ್ಕೆ ಸಾಧ್ಯವಿಲ್ಲ. ಈ ರೀತಿ ಎದುರಿಸಿದ್ದೇ ಆದ್ರೆ ಯಾವುದೇ ಕಾರಣಕ್ಕೂ ಬಹುಮತವನ್ನು ಗೆಲ್ಸ ಗಳಿಸಲ್ಲ ಅನ್ನುವ ಒಂದು ವರದಿಯನ್ನ ಈ ಸಂಸ್ಥೆ ಕೂಡ ಕಾಂಗ್ರೆಸ್ನ kpcc ಅಧ್ಯಕ್ಷರಾಗಿರ್ತಕ್ಕಂಥ dkshivakumar ಕೈಗೆ ಇಟ್ಟಿದೆ. ಅದೇ ರೀತಿ ಜನರು ಗುರುತಿಸುವಂತ ಕೆಲಸವನ್ನ ಮಾಡಬೇಕು ಅಂದ್ರೆ ಅಭಿವೃದ್ಧಿ ಕಾರ್ಯಗಳಿಗೆ ಹೆಚ್ಚಿನ ಅನುದಾನವನ್ನ ಕೊಡಬೇಕು. ಅದೇ ರೀತಿ ಜನರ ಕಣ್ಣಿಗೆ ಕಾಣ್ತಕ್ಕಂಥ ಕೆಲಸವನ್ನ ಸರ್ಕಾರ ಕೈಗೊಳ್ಳಬೇಕು ಅನ್ನುವ ಒಂದು ವರದಿಯನ್ನ ಈ ಸಂಸ್ಥೆ ಕೊಟ್ಟಿದೆ. ಅದೇ ರೀತಿ ಶಾಸಕರು ಸಾಕಷ್ಟು ತಮ್ಮ ಕ್ಷೇತ್ರಗಳ ಪ್ರವಾಸವನ್ನು ಕೈಗೊಳ್ತಿಲ್ಲ, ಕ್ಷೇತ್ರದ ಜನರ ಒಂದು ಸಂಪರ್ಕಕ್ಕೆ ಶಾಸಕರು ಸಿಗ್ತಾ ಇಲ್ಲ ಅನ್ನುವ ಕೋಪ ರಾಜ್ಯದ ರಾಜ್ಯಾದ್ಯಂತ ವ್ಯಕ್ತವಾಗ್ತಿದೆ ಅನ್ನುವ ಅಂಶವನ್ನು ಕೂಡ ಈ ಸರ್ವೆ ಸಂಸ್ಥೆ kpcc ಅಧ್ಯಕ್ಷರ ಕೈಗಿಟ್ಟಿದೆ. ಈ ಒಂದು ಅಂಶಗಳನ್ನು ಆಧರಿಸಿ ಇದೀಗ dkshivakumar ತನ್ನ ಪಕ್ಷದ ಶಾಸಕರಿಗೆ ಹಾಗೂ ಮುಖಂಡರಿಗೆ ಸಾಕಷ್ಟು ಸೂಚನೆಗಳನ್ನು ಕೂಡ ಕೊಟ್ಟಿದ್ದು, ರಾಜ್ಯ ರಾಜ್ಯದಲ್ಲಿ ಸಂಘಟನೆಯನ್ನ ಚುರುಕುಗೊಳಿಸಬೇಕು ಅನ್ನುವ ಒಂದು ಸೂಚನೆಯನ್ನ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಹಾಗೂ ಶಾಸಕರಿಗೆ ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಈ ಸರ್ವೆ ಸಂಸ್ಥೆಯ ಪ್ರಕಾರ ಕೂಡ ಕಾಂಗ್ರೆಸ್ ಚುನಾವಣೆ ಮುಂದಿನ ಚುನಾವಣೆಯಲ್ಲಿ ಇದೇ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಮುಂದುವರೆದಿದ್ದೆ ಆದರೆ ಎಂಬತ್ತರಿಂದ ಎಂಬತ್ತೈದು ಕ್ಷೇತ್ರಗಳನ್ನಷ್ಟೇ ಗೆಲ್ಲುತ್ತೆ ಅನ್ನುವ ಒಂದು ರಿಪೋರ್ಟ್ ಅನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿ ತಡು ನಡುಕವನ್ನು ತರಿಸಿದೆ ಅಂದ್ರೆ ತಪ್ಪಾಗೋದಿಲ್ಲ. ಇದೀಗ ಸರ್ಕಾರದ ಅವಧಿ ಇನ್ನೂ ಮೂರು ವರ್ಷ ಇದೆ. ಈ ಸರ್ವೆಗಳನ್ನು ಆಧರಿಸಿ ಈ ಸರ್ಕಾರದಲ್ಲಿ ಏನೆಲ್ಲ ಒಂದು ಬದಲಾವಣೆಯನ್ನ ಸರ್ಕಾರದಲ್ಲಿ ಹಾಗೂ ಪಕ್ಷದಲ್ಲಿ ಕಾಂಗ್ರೆಸ್ ತರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಿಜಕ್ಕೂ ಕೂಡ ಈ ಸರ್ವೆ ಒಂದು ವರದಿಯನ್ನು ಆಧರಿಸಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಿಗೆ ರಾಜ್ಯ ಸರ್ಕಾರ ಅನುದಾನವನ್ನು ಬಿಡುಗಡೆ ಮಾಡುತ್ತಾ ಗ್ಯಾರಂಟಿ ಯೋಜನೆಗಳನ್ನ ಒಂದು ಪರಿಣಾಮಾತ್ಮಕವಾಗಿ ಜನರ ಜ ಜನರಿಗೆ ತಲುಪಿಸ್ತಕ್ಕಂಥ ಪ್ರಯತ್ನವನ್ನ ಮಾಡುತ್ತಾ ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಮತ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.